ಹಾಯ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತು ನಮ್ಮ ಮನೆಯವರು ಸೇರಿ ಒಂದು ಸಣ್ಣ ಸ್ಕಿಟ್ ಮಾಡಿದ್ದೇವೆ. ಅದು ಹೇಗುಂಟು ಅಂತ ನೋಡಿ. ಮತ್ತೆ ಏನು ಅಂತ ಹೇಳಿದ್ರೆ, ಮನೆಯಲ್ಲಿ ನಡೆಯುವ ವಿಷಯವೇ, ಅದನ್ನು ಒಂದು ಸ್ಕಿಟ್ ಮೂಲಕ ತೋರಿಸಿದ್ದೇನೆ ನೋಡಿ. ಹಾಗೆ ನೋಡಿ, ಹಾಗೆ ಹೋಗಬೇಡಿ ಆಯಿತಾ. ಹಾಗೆ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸ್ಕಿಟ್ ಹೇಗೆ ಉಂಟು ಅಂತ ಹೇಳಿ, ಕಮೆಂಟ್ ಮೂಲಕ ಹೇಳಿ. ಹಾಗೆ ಸ್ಕಿಟ್ಟನ್ನು ನೋಡ್ಕೊಂಡು ಬನ್ನಿ ಆಯಿತಾ.
ಈಗ ಮಂಗಳೂರಲ್ಲಿ ನನ್ನ ಫ್ರೆಂಡ್ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಉಂಟು ಈಗ ಮಧ್ಯಾಹ್ನಕ್ಕೆ. ಪಾಪನಾ ಅನೋತೆ ಬತ್ತೆಯಾ?
ನಾ ಬರ್ತಿಲ್ಲ, ನಂಗೆ ಸುಮಾರು ಕೆಲಸ ಇದೆ. ಕೊಬ್ಬರಿ ಎಲ್ಲ ಬಿಸಿಲಿಗೆ ಹಾಕಲಿ.
ನೀ ಯಾವಾಗಲೂ ಹೀಗೆ, ನಾನು ಕರೆಯುವಾಗ ಎಂತಾದ್ರೂ ಒಂದು ಕಾರಣ ಹೇಳಿ ತಪ್ಪಿಸ್ಕೊಳ್ತೆ. ನೀ ಬಸ್ ಬಾರದಿದ್ರೆ ಕೂರು, ನಾನು ನನ್ನ ಮಕ್ಕಳ ಕರ್ಕೊಂಡು ಹೋಗ್ತೆ. ನಾಳೆ ವಿಶ್ವ ಅಂತ ಅವಕ್ಕೆಲ್ಲ ಹೊಸ ಬಟ್ಟೆ ಗೊತ್ತು, ನಾನು ಅವರ ಕರ್ಕೊಂಡು ಹೋಗ್ತೆ.
ನಾ ಬರ್ತಿಲ್ಲ.
ಏ ಪುಟ್ಟ, ಹೋಪನ, ಬೇಗ ಲೇಟ್ ಆಯ್ತು, ಬೇಗ ಬಾ.
ಹಾ, ಬರ್ತೆ ಬರ್ತೆ.
ಹಾ ಹೋಪ ಬಾ.
A few moments later.
ನಾನು ಮತ್ತೆ
ನೀನೆಲ್ಲಿ ನೀ ಎಂತೆಲ್ಲಿಗೆ ಇಷ್ಟು ಬಾರಿ ರೆಡಿಯಾಗಿ ಹೊರಟಿದ್ದೆ?
ನಿಂಗೆಲ್ಲ ಹೇಳಿ ಶಾಪಿಂಗ್ ಹೋಗಲಿದ್ದನು.
ಸೋತಿಲ್ಲ ಇಂದ ಬಪ್ಪಲೆ ಹೆಂಗ ಕೊಬ್ಬರಿ ಒಣಗಿಸಲಿಟ್ಟು ಹಾಗೆ ಇತ್ತು ಹೀಗಿತ್ತು ಅಂತ ಈಗ ಎಲ್ಲಿಗೆ ಶಾಪಿಂಗ್ ಹೋಗುವಾಗ ನಿಂಗೆಲ್ಲ ಬಾಕಿ ಅಲ್ದಾ? ನೋಡಿದ್ರೆ ನಿಂಗಳ ಮನೇಲಿ ಹಿಂಗೆ ಇದ್ದ ಕಮೆಂಟ್ ಮಾಡಕ್ಕಾಯ್ತಾ? ಬಾವಪ್ಪ.
Helicopter, helicopter.